ಬಹಳ ಸಂತಸದ ವಿಚಾರ ಅಂತ ಹೇಳಿದ್ರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಮೈಸೂರು ರಾಜ್ಯ ಅಂತೇಳಿ ಮೈಸೂರು ರಾಜ್ಯದ ಎರಡನೇ ಮುಖ್ಯಮಂತ್ರಿ ಆಗಿದ್ದವರು ಕೆಂಗಲ್ ಹನುಮಂತಯ್ಯ ಅವರು. ಆ ಒಂದು ಅವರ ಹೆಸರಿನಲ್ಲಿ ಪ್ರತಿ ವರ್ಷ ಒಂದೊಂದು ಪ್ರಶಸ್ತಿ ಕೊಡ್ತಾರೆ, ಕೆಂಗಲ್ ಹನುಮಂತಯ್ಯ ದತ್ತಿ ಪ್ರಶಸ್ತಿ ಅಂತೇಳಿ. ಅದು ಈ ವರ್ಷ ಯಾರಿಗೆ ಸಿಕ್ಕಿದೆ ಅಂತ ಹೇಳಿದ್ರೆ, ನಮ್ಮೆಲ್ಲರ ನೆಚ್ಚಿನ ಶಾಸಕರು, ಸಭಾಧ್ಯಕ್ಷರು, ಅವರು ಸಾಹಿತ್ಯಾತ್ಮಕವಾಗಿ, ಸಾಂಸ್ಕೃತಿಕಾತ್ಮಕವಾಗಿ, ಸಮಾಜ ಸೇವೆ ಎಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಮಾಡ್ತಿರುವಂಥ ಒಟ್ಟು ಸೇವೆಗೆ ಅನುಗುಣವಾಗಿ ಈ ಒಂದು ಪ್ರಶಸ್ತಿ ಇವರಿಗೆ ಸಿಕ್ಕಿದೆ. ಹಾಗಾಗಿ ನಮಗೆ ಬಹಳ ಖುಷಿ ಅಂತ ಹೇಳಿದ್ರೆ, ನಮ್ಮ ಉಳ್ಳಾಲ ತಾಲೂಕು ಘಟಕ ಪ್ರಥಮ ಘಟಕ. ಇಲ್ಲಿ ಉಳ್ಳಾಲ ತಾಲೂಕು ಘಟಕದ ವತಿಯಿಂದ ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನು ಕೂಡ ಬಹಳ ಅದ್ದೂರಿಯಿಂದ ಮಾಡಿದರು. ತಮಗೆ ಗೊತ್ತಿರುವ ಹಾಗೆ ವಿಧಾನಸೌಧದಲ್ಲಿ ಒಂದು ಪುಸ್ತಕ ಮೇಳವನ್ನು ಮಾಡಿ, ಅದರಲ್ಲಿ ಫುಡ್ ಇದ್ದು ಆಹಾರ ಮೇಳ ಅದೆಲ್ಲ ಮಾಡಿ ನಮ್ಮ ಇಡೀ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡದಕ್ಕೆ ಇವತ್ತು ಸಮ್ಮೇಳನ ಕೂಡ ಬಹಳ ಅದ್ದೂರಿಯಿಂದ ಮಾಡಿದರು.
ಮೊನ್ನೆ ಜಿಲ್ಲಾ ಸಮ್ಮೇಳನ ಕೂಡ
ಹಾಗಾಗಿ ಒಂದು ಪ್ರಶಸ್ತಿ ಒದಗಿ ಬಂದಿದೆ. ಹಾಗಾಗಿ ನಮ್ಮೆಲ್ಲ ಘಟಕದ ಪರವಾಗಿ ತುಂಬ ಅಭಿನಂದನೆ ಸಲ್ಲಿಸುತ್ತಾ ಅವರಿಗೆ ಶಾಲು ಉತ್ಸವವನ್ನು ಗೌರವಿಸ್ತಾ ಇದ್ದೇವೆ. ಮಾನ್ಯ ದಯವಿಟ್ಟು ಸಾಹೇಬ್ಗಳು ಆಸೀನರಾಗಬೇಕು.
ಕೆಂಗಲ್ ಹನುಮಂತಯ್ಯನವರು ಅವರು ರಾಜ್ಯ ಕಂಡಿರುವ ಬಹಳ ಮುತ್ಸದ್ದಿ ರಾಜಕಾರಣಿ ಮತ್ತು ಮುಖ್ಯಮಂತ್ರಿಯಾಗಿದ್ದವರು. ವಿಧಾನಸೌಧವನ್ನು ಅವರು ನಮ್ಮ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿರತಕ್ಕಂಥ ಬಹಳ ಮಹತ್ವದ ಅಂತ ಹಿರಿಯರ ಹೆಸರಿನ ಒಂದು ಪ್ರಶಸ್ತಿ ಅದು ಈಗ ವಿಧಾನಸೌಧವನ್ನು ಒಂದು ಜನಮುಖಿ ಮಾಡ್ತಾ ಇರುವ, ಜನರು ಅಲ್ಲಿಗೆ ಬರಬೇಕು. ಈಗ ವಿಧಾನಸೌಧಕ್ಕೆ ವಿದ್ಯುತ್ ಅಲಂಕಾರವನ್ನು ಮಾಡುವುದರ ಮೂಲಕ ಜನ ಎಲ್ಲ ಬಂದು ಅದನ್ನು ನೋಡಬೇಕು ಎನ್ನುವ ಒಂದು ಜನಮುಖಿ ಮಾಡ್ತಾ ಇದ್ದಾರೆ ವಿಧಾನಸೌಧವನ್ನು. ಹಾಗೆ ಮಾಡ್ತಾ ಇರುವ ನಮ್ಮ ನೆಚ್ಚಿನ ಶಾಸಕರಿಗೆ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಮಾಡ್ತಾ ಇದ್ದೇವೆ.